ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಫೈಬ್ರಾಯ್ಡ್ ಗೆಡ್ಡೆ ಇದೆ ಅಂತ ಬಂತು ಅಂತ ತಲೆಬಿಸಿ ಮಾಡುವ ಅಗತ್ಯ ಇಲ್ಲ. ಯಾಕಂದ್ರೆ ಇದು ತುಂಬಾ ಸರ್ವೇ ಸಾಮಾನ್ಯವಾಗಿ ಕಂಡು ಬರುವಂತಹ ಗೆಡ್ಡೆ. ಹಾಗಿದ್ರೆ ಚಿಕಿತ್ಸೆ ಯಾರಲ್ಲಿ ಬೇಕಾಗ್ತದೆ ಅಂತಂದ್ರೆ ಕೆಳೆ ಹೊಟ್ಟೆ ಕೊಳೆ ಹೊಟ್ಟೆಯ ನೋವು, ರಕ್ತಸ್ರಾವ, ಮೂತ್ರ ಮಲಬದ್ಧತೆ ಇರುವವರಲ್ಲಿ ಚಿಕಿತ್ಸೆ ಮಾಡಬೇಕಾಗ್ತದೆ. ಚಿಕಿತ್ಸೆಯಲ್ಲಿ ಮೊದಲನೇದಾಗಿ ಮಾತ್ರೆಗಳನ್ನು ತಿನ್ನುವ ಮೂಲಕ ಅದರ ಗಾತ್ರವನ್ನ ಕಡಿಮೆ ಮಾಡುವ ಪ್ರಯತ್ನ ಮಾಡ ಮಾಡು ಮಾಡಬೇಕಾಗ್ತದೆ. ಇದರಲ್ಲಿ ಫಲಕಾರಿಯಾಗುವಂತಹ ಆ, ಫಲಿತಾಂಶ ತುಂಬಾ ಕಡಿಮೆ ಇರ್ತದೆ. ಎರಡನೇದಾಗಿ I U C D ಅಂತಂದ್ರೆ ಗರ್ಭಕೋಶದ ಒಳಗೆ ಒಂದು ಸಣ್ಣದಾಗುವ ಸಣ್ಣದಾಗಿರುವಂತಹ ಒಂದು ಡಿವೈಸ್ ಅನ್ನ ಹಾಕ್ತೇವೆ. ಇದರಿಂದನೂ ಫಲಕಾರಿ ಆಗದೇ ಇದ್ರೆ ಕೊನೆಯದಾಗಿ ಆಪರೇಷನ್ ಮುಖಾಂತರ ಅದನ್ನ ಗೆಡ್ಡೆಯನ್ನ ತೆಗೆಯುವಂತಹ ಆಪರೇಷನ್ ಮಾಡ್ತೇವೆ. ಅದಕ್ಕೆ ಮಯೋಮೆಕ್ಟಮಿ ಅಂತಲೂ ಅಂತೇವೆ. ಈ ಫೈಬ್ರಾಯ್ಡ್ ಗೆಡ್ಡೆಗಳು ತುಂಬಾ ಇದ್ದಲ್ಲಿ ಹಾಗೂ ಅದರ ಗಾತ್ರ ದೊಡ್ಡದಾಗಿದ್ದಲ್ಲಿ ಹಾಗೂ ಮಹಿಳೆ ತನ್ನ ಫ್ಯಾಮಿಲಿಯನ್ನ ಕಂಪ್ಲೀಟ್ ಮಾಡಿದ್ದಲ್ಲಿ ಪೂರ್ತಿ ಗರ್ಭಕೋಶವನ್ನೇ ತೆಗೆಯುವಂತಹ ಆಪರೇಷನ್ ಮಾಡ್ತೇವೆ. ಇದಕ್ಕೆ ಹಿಸ್ಟರೆಕ್ಟಮಿ ಅಂತಲೂ ಅಂತೇವೆ. ಈ ಆಪರೇಷನ್ ಅಲ್ಲಿ ಎರಡು ವಿಧದ ಆಪರೇಷನ್ ಮಾಡಬಹುದಾಗಿದೆ. ಮೊದಲನೇದಾಗಿ ಓಪನ್ ಸರ್ಜರಿ ಅಂತೇವೆ. ಅಂದ್ರೆ ದೊಡ್ಡದಾಗಿರುವಂತಹ ಒಂದು ಆ, ಗಾಯದ ಮೂಲಕ ಗೆಡ್ಡೆ ಅಥವಾ ಗರ್ಭಕೋಶವನ್ನು ತೆಗೆಯುವಂತಹ ಆಪರೇಷನ್ ಮಾಡ್ತೇವೆ. ಎರಡನೇದಾಗಿ ಕೀ ಹೋಲ್ ಅಂತಂದ್ರೆ ಲ್ಯಾಪ್ರೋಸ್ಕೋಪಿಕ್ ಮುಖಾಂತರ ಈ ಗೆಡ್ಡೆಯನ್ನು ತೆಗೆಯುವ ಆಪರೇಷನ್ ಮಾಡ್ತೇವೆ. ಈ ಎರಡನೇದಾಗಿ ಮಾಡುವಂತಹ ಆಪರೇಷನ್ ಲ್ಯಾಪ್ರೋಸ್ಕೋಪಿ ಆಪರೇಷನ್ ಅಲ್ಲಿ ಲಾಭಗಳು ಏನು ಅಂತಂದ್ರೆ ಗಾಯ ತುಂಬಾ ಸಣ್ಣದಾಗಿರ್ತದೆ, ನೋವು ತುಂಬಾ ಆ, ಕಡಿಮೆ ಆಗಿರ್ತದೆ. ಅದಲ್ಲದೆ ಬೇಗ ಆಪರೇಷನ್ ಮುಗಿದ ನಂತರ ಬೇಗ ತನ್ನ ದೈನಂದಿನ ಚಟು ಚಟುವಟಿಕೆಗಳನ್ನು ಮಾಡುವುದಾಗಿದೆ. ಸೊ ಇದರಿಂದಾಗಿ ಚಿಕಿತ್ಸೆ ತುಂಬಾ ಫಲಕಾರಿಯಾಗಿರುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರ್ತದೆ. ಹಲೋ, ನಮಸ್ತೆ. ನಾನು Dr Aravind. ಶುಭ ದಿನ.